ಹಾಯ್ ಹಲೋ ನಮಸ್ತೆ, welcome to Asha log ಚಾನಲ್ಗೆ. ಇವತ್ತು ನಾನು ಈ ವಿಡಿಯೋದಲ್ಲಿ ಲಸೂನಿ ಮೆಂತ್ಯ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ತುಂಬ ಚೆನ್ನಾಗಾಗುತ್ತೆ, ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಸೊ ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ ಆ್ಯಂಡ್ ಟೇಸ್ಟ್ ಯಾವ ಥರ ಬರುತ್ತೆ ಅಂತ ನೋಡಿ. ಸಪ್ರೇಟಾಗಿ ಮಾಡೋ ಮೆಂತ್ಯ ಪಲ್ಯಗೆ ಲಸೂನಿ ಮೆಂತ್ಯಗೆ ತುಂಬ ವ್ಯತ್ಯಾಸ ಇದೆ. ಸೊ ಸ್ಟಾರ್ಟ್ ಮಾಡೋಣ ಇವಾಗ. ನೋಡಿ, ಇಲ್ಲಿ ನಾನು ಮೆಂತ್ಯನ ಸಣ್ಣಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ವಾಶ್ ಮಾಡ್ಕೊಳ್ಳಿ ಚೆನ್ನಾಗಿ. ವಾಶ್ ಮಾಡ್ಕೊಂಡಾದ್ಮೇಲೆ ನೀರು ಅದಕ್ಕೆ ಎಲ್ಲ ಬಸ್ಕೊಂಡು ಬಿಡಬೇಕು. ಆಮೇಲೆ ಚೆನ್ನಾಗಿ 2 to 3 times wash ಮಾಡ್ಕೊಳ್ಳಿ. ನಾನು ನಿಮಗೆ ವಿಡಿಯೋದಲ್ಲಿ ಜಸ್ಟ್ ಒನ್ ಟೈಮ್ ಅಷ್ಟೇ ವಾಶ್ ಮಾಡಿದ್ದು ತೋರಿಸ್ತಾ ಇದ್ದೀನಿ, ಬಟ್ 2 to 3 times wash ಮಾಡ್ಕೊಳ್ಳೇಬೇಕು. ನೋಡಿ, ಇವಾಗ ಎಲ್ಲ ನೀರು ಚೆನ್ನಾಗಿ ಹೋಗಬೇಕದು, ಬಸ್ಕೊಂಡು ಬಿಡಿ, ಬಸ್ಕೊಳ್ಳಿ. ಇವಾಗ ಈ ಮೆಂತ್ಯನ ಏನು ಮಾಡ್ತೀರಪ್ಪ ಅಂತಂದರೆ ಒಂದು ಕಡೆ ಸಪ್ರೇಟಾಗಿ ಎತ್ತಿಟ್ಕೊಂಡ್ಬಿಡಿ. ಆಮೇಲೆ ಒಂದು ಬಾಣಲೆನ ಕಾಯಲಿಕ್ಕೆ ಇಡಿ, ಅದಕ್ಕೆ ಶೇಂಗಾನ ಹಾಕ್ಕೊಳ್ಳಿ. ಶೇಂಗಾ ಇಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು, ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಖಂಡಿತ ನೀವು ಮನೇಲಿ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳು ಕೂಡ ಇಷ್ಟಪಡ್ತಾರೆ ಗೊತ್ತಾ ನಿಮಗೆ. ಒಂದು ಕಡೆ ಎತ್ತಿಟ್ಕೊಳ್ಳಿ. ಇಲ್ಲಿ ನಾನು ಬೆಳ್ಳುಳ್ಳಿನ ಜಜ್ಕೊಂಡು ಇಟ್ಕೊಂಡಿದ್ದೀನಿ ಆ್ಯಂಡ್ ಜೀರಿಗೆನ ತೊಗೊಂಡಿದ್ದೀನಿ, ಟೊಮೆಟೊನ ಕತ್ತರಿಸಿಟ್ಕೊಂಡಿದ್ದೀನಿ ಆ್ಯಂಡ್ ಕೊತ್ತಂಬರಿ, ಈರುಳ್ಳಿನ ತೊಗೊಂಡಿದ್ದೀನಿ. ಎಲ್ಲ ಒಂದು ಪ್ಲೇಟಲ್ಲಿ ತೊಗೊಳ್ಳಿ, ಸೊ ಅದು ಮಾಡಲಿಕ್ಕೆ ಈಸಿ ಆಗುತ್ತೆ. ನೋಡಿ, ಈ ಥರ ತಗೊಳ್ಳಿ. ಒಂದು ಮಿಕ್ಸಿ ಜಾರ್ ತಗೊಳ್ಳಿ, ಅದಕ್ಕೆ ಶೇಂಗಾನ ಹಾಕ್ಕೊಳ್ಳಿ. ಎಲ್ಲ ಶೇಂಗಾನ ಅದಕ್ಕೆ ಹಾಕ್ಕೊಂಡ್ಬಿಡಿ. ಇವಾಗ ಹೆಚ್ಚಿಟ್ಕೊಂಡಿರ್ತ ಕೊತ್ತಂಬರಿನ ಹಾಕ್ಕೊಳ್ಳಿ. ಕೊತ್ತಂಬರಿ ಹಾಕ್ಕೊಳ್ಳಿ, ಎಲ್ಲ ಕೊತ್ತಂಬರಿನ ಅದಕ್ಕೆ ಹಾಕ್ಕೊಂಡ್ಬಿಡಬೇಕು. ಸ್ವಲ್ಪ ಜೀರಿಗೆನ ಹಾಕ್ಕೊಳ್ಳಿ, ಸ್ವಲ್ಪ ಪ್ಲೇಟಲ್ಲೇ ಬಿಡಬೇಕು, ಅಥವಾ ನಿಮಗೆ ಜೀರಿಗೆ ಇಷ್ಟ ಆದರೆ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ನೋಡಿ, ಈ ಥರ ಮಿಕ್ಸಿ ಮಾಡಿ ಇಟ್ಕೊಳ್ಳಿ. ನೋಡಿ, ಮಿಕ್ಸಿ ಮಾಡಿದ್ದೀನಿ ಇವಾಗ, ಈ ಥರ ಬಂದಿದೆ, ಚೆನ್ನಾಗಿ ಪೇಸ್ಟ್ ಆಗಿದೆ. ಒಂದು ಬಾಣಲೆಯಲ್ಲಿ ಎಣ್ಣೆ ಕಾಯಲಿಕ್ಕೆ ಇಟ್ಕೊಂಡು ಬೆಳ್ಳುಳ್ಳಿನ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡಾದ್ಮೇಲೆ ಈ ಥರ ಮೆಂತ್ಯ ಸೊಪ್ಪನ್ನ ಆ್ಯಡ್ ಮಾಡಿ ಅದಕ್ಕೆ. ಮೆಂತ್ಯ ಕೂದಲಿಗೆ ತುಂಬ ಒಳ್ಳೆಯದು ಮತ್ತು ಬಾಣಂತಿಯರಿಗೆ ತುಂಬ ಉಪಯೋಗ ಇದೆ ಇದು. ಸೊ ಬಾಣಂತಿಯರು ಟೇಸ್ಟ್ ಮಾಡಿ ಅಥವಾ ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿ ತಿನ್ನಿ. ಬಾಣಂತಿಯರಿಗೆ ತುಂಬ ಉಪಯೋಗ ಇದೆ ನಿಜವಾಗ್ಲೂ. ಈ ಥರ ನೋಡಿ, ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಮೇಲೆ ಕೆಳಗೆ ಮೇಲೆ ಕೆಳಗೆ.
ನಮ್ಗೆ ಗೊತ್ತಾಗೇ ಬಿಡುತ್ತೆ ಅದು. ಇಲ್ಲಿ ನಾನು ಕಡ್ಡಿನ ಕೂಡ ಕಡ್ಡಿ ಸಣ್ಣಾಗಿ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಸೊ ಅದು ಕೂಡ ತುಂಬ ಒಳ್ಳೆಯದು. ನೋಡಿ, ಈ ಥರ ಆಗಿದೆ. ಇವಾಗ ಮತ್ತೆ ಒಂದು ಬಾಣಲೆನ ಕಾಯಲಿಕ್ಕೆ ಇಡಿ, ಆಯಿಲ್ ಹಾಕ್ಕೊಳ್ಳಿ. ಇವಾಗ ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊಳ್ಬೇಕು. ಸಾಸಿವೆ ಹಾಕ್ಕೊಳ್ಳಿ, ಚಟ್ಪಟ್ ಅಂತ ಸಿಡಿತಾ ಇದೆ. ಜೀರಿಗೆ ಹಾಕ್ಕೊಳ್ಳಿ. ನೋಡಿ, ಈ ಥರ ಈರುಳ್ಳಿ ಹಾಕ್ಕೊಳ್ಳಿ, ಫ್ರೈ ಮಾಡ್ಕೊಳ್ಳಿ ಇವಾಗ ಒಂದು ಸಲ. ಆಮೇಲೆ ಟೊಮೆಟೊನೂ ಕೂಡ ಇದಕ್ಕೆ ನಾನು ಇವಾಗ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಅರಶಿನ ಪುಡಿ ಹಾಕ್ಕೊಳ್ಳಿ, ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ಕೊಳ್ಳಿ, ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಳಿ. ನಾನಿವಾಗ ಸ್ವಲ್ಪ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಆಮೇಲೆ ನಾನು ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊತೀನಿ. ಇಲ್ಲಪ್ಪ ನಮ್ಮ ಮನೆಯಲ್ಲಿ ಕಡಿಮೆನೇ ತಿಂತಾರೆ ಅಂದರೆ ನೀವು ಕಡಿಮೆನೇ ಹಾಕ್ಕೋಬೋದು. ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಥರ ಅಲ್ವಾ ಟೇಸ್ಟು. ಇವಾಗ ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಇದನ್ನು. ನೋಡಿ, ಈ ಥರ ಆಗಿದೆ. ನಾನು ಮತ್ತೆ ಇದಕ್ಕೆ ಸ್ವಲ್ಪ ಖಾರದ ಪುಡಿನ ಹಾಕ್ಕೊಳ್ತೀನಿ ಇವಾಗ. ನೋಡಿ, ಇಷ್ಟ ಆಗಿದೆ ಅಲ್ವಾ ಇವಾಗ. ನೋಡಿ, ಇವಾಗ ಹಾಕ್ಕೊಂಡಿದ್ದೀನಿ. ಮತ್ತೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಮಿಕ್ಸಿ ಮಾಡಿಟ್ಕೊಂಡಿದ್ದಂಥ ಪೇಸ್ಟನ್ನು ಬಾಣಲೆಗೆ ಆ್ಯಡ್ ಮಾಡಿಕೊಂಡು ಒಗ್ಗರಣೆ ಮತ್ತು ಗ್ರೇವಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಂದರೆ ಟೇಸ್ಟ್ ಏನೋ ಅನ್ನೋದು ನಮಗೆ ಗೊತ್ತಾಗುತ್ತೆ. ಈ ಥರ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಗಟ್ಟಿಯಾಗುತ್ತೆ, ಸ್ವಲ್ಪ ನೀರು ಹಾಕ್ಕೊಳ್ಳಿ ನೀವು. ನೋಡಿ, ನಾನು ನೀರು ಹಾಕ್ಕೊಂಡಿದ್ದೀನಿ ಇವಾಗ. ಈ ಥರ ಆಗಿದೆ. ಇದು ಕುದಿಬೇಕಲ್ವಾ, ಕುದಿಯೋದಕ್ಕೆ ಸ್ವಲ್ಪ ಆದರೂ ನೀರು ಬೇಕೇ ಬೇಕು. ಈ ಥರ ತಳ ಹತ್ತಬಾರ್ದು. ಈ ಥರ ಸ್ವಲ್ಪ ಚಮಚನ ಎಲ್ಲ ಕಡೆ ಸ್ವಲ್ಪ ಅಳಗಾಡಿಸ್ತಾ ಇರಿ. ನೋಡಿ, ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ. ಈ ಥರ ಬಬಲ್ಸ್ ಟೈಪು ಕುದಿಬೇಕು. ಅದು ಕುದ್ದಾಗಲೇ ಚೆನ್ನಾಗಿ ಬರುತ್ತೆ ಲಸೂನಿ ಮೆಂತ್ಯ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ ಕಣ್ರಿ. ಒಂದು ಸಲ ಆದರೂ ಟ್ರೈ ಮಾಡಿ ನೋಡಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇವಾಗ ನಾನು ಮಸಾಲಾನ ಹಾಕ್ಕೊಂಡಿದ್ದೀನಿ. ನಾನು ಕುದಿಯೋವಾಗಲೇ ಹಾಕ್ಕೊಂಡು ಬರುತ್ತೆ ಅಥವಾ ಕುದಿಯೋ ಆದಮೇಲೂ ಹಾಕ್ಕೊಂಡ್ರೆ ನಡೆಯುತ್ತೆ. ಇವಾಗ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ವ ಮೆಂತ್ಯನ ಹಾಕ್ಕೊಂಡೆ ನೋಡಿ. ಆ ಗ್ರೇವಿ ಮೆಂತ್ಯ ಸೊಪ್ಪಿಗೆ ಎಲ್ಲ ಕಡೆಯಿಂದನೂ ಚೆನ್ನಾಗಿ ಹೊಂದ್ಕೊಳ್ಬೇಕು. ನೋಡಿ ಇವಾಗ ಯಾವ ಥರ ಆಗಿದೆ ಅಂತ.
ಈ ಥರ ಚೆನ್ನಾಗಿ ಹೊಂದ್ಕೊಂಡಿದ್ದಾದ್ಮೇಲೂ ಕುದಿಬೇಕು ಇದು. ಯಾಕಂದರೆ ಮೆಂತ್ಯ ಸೊಪ್ಪಿಗೆ ಎಲ್ಲ ಗ್ರೇವಿ ಹತ್ಕೋಬೇಕಲ್ವ. ನೋಡಿ, ಇವಾಗ ನಾನು ಸರ್ವ್ ಮಾಡ್ತಾಯಿದ್ದೀನಿ, ಒಂದು ಬೌಲಲ್ಲಿ ಹಾಕ್ಕೊತಾ ಇದ್ದೀನಿ. ಏನಕ್ಕೆಪ್ಪ ಅಂತಂದರೆ ನನಗೆ ತಿನ್ನಲಿಕ್ಕೆ ಇದು. ಸೊ ನೋಡೋಣ ಬನ್ನಿ ಟೇಸ್ಟ್ ಹೇಗಿದೆ ಅಂತ. ಅಲ್ಟಿಮೇಟ್ ಆಗಿದೆ. ನನ್ನ ಫೇವ್ರೇಟ್ ಅಂತ ಹೇಳಿದ್ರು ತಪ್ಪಾಗಲ್ಲ, ಇದು ಸಖತ್ತಾಗಿದೆ. ಸೊ ಟ್ರೈ ಮಾಡೋಣವಾ ಇವಾಗ? ನೋಡಿ, ನಾನು ತಿಂತಾ ಇದ್ದೀನಿ, ಟೇಸ್ಟ್ ಹೇಗಿದೆ ಅಂತ ನೋಡೋಣ. ವಾವ್, ಸಖತ್ತಾಗಿದೆ. ದಯವಿಟ್ಟು ನೀವು ಒಂದ್ಸಲ ಟ್ರೈ ಮಾಡಿ. Thank you, bye bye.